ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಪ್ರೇಮ ಕಾವ್ಯ ನನ್ನ ಜೀವ ನಿನ್ನ ಪಾಯಲಿನಲ್ಲಿ ಅನ್ನೋ ಒಂದು ಶೀರ್ಷಿಕೆ ಇದೆಯಲ್ಲ, ಅದರೊಳಗಿನ ಕೆಲವು ಸಾಲುಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತಿದ್ದೀವಿ. ನಮ್ಮ ಮುಂದಿರೋ ಈ ಕವನದ ಕೆಲವು ಭಾಗಗಳಲ್ಲಿ ಪ್ರೀತಿ ಒಂದು ಏನದು ಬಹಳ ತೀವ್ರವಾದ, ಕೆಲವೊಮ್ಮೆ ವಿಚಿತ್ರ ಅನ್ಸೋ ಚಿತ್ರಣ ಇದೆ. ಇಲ್ಲಿರೋ ಶರಣಾಗತಿ, ಭಕ್ತಿ, ಗೀಳು ಮತ್ತೆ ಅಲ್ಲಲ್ಲಿ ಬರೋ ಅನಿರೀಕ್ಷಿತ ಹಾಸ್ಯದ ಮಿಶ್ರಣವನ್ನ ಒಟ್ಟಿಗೆ ಸೇರಿಸಿ ಸ್ವಲ್ಪ ಬಿಡಿಸಿ ನೋಡೋಣ. ಅದೇ ನಮ್ಮ ಇವತ್ತಿನ ಚರ್ಚೆಯ ಗುರಿ.
ಹೌದು, ಇದು ಬರೀ ಪ್ರೇಮಕಾವ್ಯ ಅಷ್ಟೇ ಅಲ್ಲ, ಇದೊಂದು ರೀತಿ ಸಂಪೂರ್ಣ ಸಮರ್ಪಣೆಯ ಘೋಷಣೆ ತರನೇ ಕಾಣಿಸುತ್ತೆ. ನೋಡಿ, ನಾವು ಸಾಮಾನ್ಯ ಗಾಯಕರಷ್ಟೇ ಇದ್ವಿ, ನಿನ್ನ ನೋಡುತ್ತಿದ್ದಂತೆ ಕವಿಗಳಾಗ್ದ್ವಿ ಅನ್ನೋ ಸಾಲಿದೆಯಲ್ಲ, ಅದು ತುಂಬಾ ಮುಖ್ಯ ಅನ್ಸುತ್ತೆ. ಅಂದ್ರೆ ಪ್ರೀತಿಯ ಸ್ಪರ್ಶ ಒಬ್ಬ ವ್ಯಕ್ತಿಯನ್ನ ಹೇಗೆ ಬುಡ ಸಮೇತ ಬದಲಾಯಿಸ್ಬೋದು ಅನ್ನೋದಕ್ಕೆ ಇದೊಂದು ಸೂಚನೆ. ಸುಮ್ನೆ ನೋಡಿ, ಕವಿಯಾಗೋ ಪರಿವರ್ತನೆ. <laughs> ಇದು ಪ್ರೀತಿಯ ಶಕ್ತಿ ಬಗ್ಗೆ ಕವಿಗಿರೋ ನಂಬಿಕೆ ತೋರಿಸುತ್ತೆ.
ಆ ಬದಲಾವಣೆಯ ತೀವ್ರತೆ ಎಷ್ಟಿದೆ ಅಂದ್ರೆ ನೋಡಿ, ನನ್ನ ಜೀವ ಬಿಗಿದಿಟ್ಟೆ ಪಾಯಲಿನಲ್ಲಿ ಅಂತ ಹೇಳ್ತಾರೆ. ಇದೊಂದು ರೂಪಕ ಅಲ್ವಾ? ಆದರೆ ಇದು ಬರೀ ಅಲಂಕಾರಿಕ ಪದಪ್ರಯೋಗ ಥರ ಕಾಣ್ತಿಲ್ಲ ನನಗೆ. ಕವಿಯ ಅಸ್ತಿತ್ವವೇ ಪ್ರಿಯತಮೆಯ ಕಂಟ್ರೋಲ್ನಲ್ಲಿದೆ ಅನ್ನೋ ಹಾಗೆ. ಅವಳ ಪ್ರತಿ ಹೆಜ್ಜೆ ಅದು ಇವನ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ ಫೀಲ್ ಬರುತ್ತೆ.
ಖಂಡಿತ.
ಪ್ರತಿಯೊಂದು ಹೆಜ್ಜೆಯೂ ನಿನ್ನದು, ನನಗೆ ಗಾಯವಾಯಿತು ಅಂದಾಗ ಆ ಅಧೀನತೆಯ ನೋವು ಕೂಡ ಇದೆ ಅದರಲ್ಲಿ.
ಖಂಡಿತವಾಗಿಯೂ. ಇದು ಬರೀ ಅಧೀನತೆಯಲ್ಲ, ಒಂದು ತರದಲ್ಲಿ ತಾನೇ ಆಹ್ವಾನಿಸಿಕೊಂಡ ಬಂಧನ. ಈ ಬಂಧನ ಎಷ್ಟೊಂದು ಗಾಢ ಅಂದ್ರೆ ಪ್ರಿಯತಮೆಯನ್ನ ದೇವರು ಅಂತಾರಲ್ಲ, ಆ ಸ್ಥಾನಕ್ಕೇರಿಸಲಾಗಿದೆ. ನಿನ್ನ ಇಚ್ಛೆಯೇ ನನ್ನ ದೈವ, ನಿನ್ನ ಆಜ್ಞೆ ನನ್ನ ಕಣ್ಣುಗಳ ಮೇಲೆ, ನಾನು ಮಾರು ಹೋದವನು. ಈ ಸಾಲುಗಳೆಲ್ಲ ಸಾಮಾನ್ಯ ಪ್ರೀತಿಯನ್ನ ದಾಟಿ ಭಕ್ತಿ ಮಾರ್ಗದಲ್ಲಿ ಹೋಗ್ತಿರೋ ಹಾಗೆ ಅನಿಸ್ತೆ.
ಹೌದು.
ಇದು ಅಂದ್ರೆ ಪೂರ್ತಿ ಶರಣಾಗತಿ, ಅದರ ಪೀಕ್ ಸ್ಟೇಜ್ ಇದು.
ಈ ಶರಣಾಗತಿಯಲ್ಲಿ ಒಂದು ವಿಚಿತ್ರವಾದ ಲಾಜಿಕ್ ಕೂಡ ಇದೆ ಅಂತ ನನಗನ್ನಿಸುತ್ತೆ. ಅಂದ್ರೆ ಪ್ರಿಯತಮೆ ಜೊತೆಗಿದ್ರೆ ಸರಿ ತಪ್ಪು ಅನ್ನೋ ಗೆರೆಗಳೇ ಅಳಿಸಿ ಹೋದ ಹಾಗೆ. ನನ್ನ ಪ್ರೀತಿಯ ಮೈ ಮಾಡುವೆ, ಆ ಕ್ರೈಮ್ಗಳೆಲ್ಲ ನಿನ್ನೊಂದಿಗೆ ಸರಿ ಹೋಗ್ತವೆ. ಈ ಮಾತು ಕೇಳೋಕೆ ಸ್ವಲ್ಪ ಶಾಕಿಂಗ್ ಅನ್ಸಿದ್ರೂ ಪ್ರೀತಿಯಲ್ಲಿ ವ್ಯಕ್ತಿಯ ನೈತಿಕತೆಯ ಹೇಗೆ ಬದಲಾಗ್ಬೋದು ಅಂತ ತೋರಿಸುತ್ತೆ.
ಹೌದು ಹೌದು.
ಅಷ್ಟೇ ಅಲ್ಲ, ನಿನ್ನ ಅಹಂಕಾರ, ನಿನ್ನ ನಾಜೂಕ್ ನಜೂಕು ಸಹ ನ್ಯಾಯಿಯೇ ಅಂದಾಗ ಅವಳ ತಪ್ಪುಗಳನ್ನು ಸರಿ ಅಂತ ಒಪ್ಕೊಳ್ಳೋ ಮನಸ್ಥಿತಿ ಕಾಣಿಸ್ತಾ ಇದೆ.
ಹೌದು, ಈ ಸ್ವೀಕಾರ ಇದೆಯಲ್ಲ, ಅದು ಒಂದು ಕಡೆ ಒಳ್ಳೇದನ್ಸಿದ್ರೂ ಅದು ಗೀಳಿನ ಗಡಿಯನ್ನ ದಾಟ್ತಿದ್ಯಾ ಅನ್ನೋ ಪ್ರಶ್ನೆನೂ ಬರುತ್ತೆ. ಹೌದು, ಹುಚ್ಚು ನಿನ್ ಹಿಂದೆ, ನಿನ್ನ ಸುಳ್ಳು, ನಿನ್ನ ಕಾಜಲ್, ನಿನ್ನ ಆಂಚಲ. ಇಲ್ಲಿ ಕವಿ ತನ್ನ ಸ್ವಂತ ವಿವೇಚನೆನೇ ಕಳ್ಕೊಂಡು ಅವಳ ಹೊರಗಿನ ಆಕರ್ಷಣೆ, ಸಣ್ಣ ಸಣ್ಣ ವಿಷಯಗಳಿಗೂ ಪೂರ್ತಿಯಾಗಿ ಮರಳಾಗಿರೋ ಹಾಗೆ ಕಾಣ್ತಿದೆ.
ಇದು ನಿಜವಾದ ಪ್ರೀತಿನಾ ಅಥವಾ ಕಂಟ್ರೋಲ್ ತಪ್ಪದ ಆರಾಧನೆನಾ?
ಇಲ್ಲಿಯೇ ಆಕ್ಚುಲಿ ಕವನ ಒಂದು ಅನಿರೀಕ್ಷಿತ ತಿರುವು ತಗೊಳ್ಳುತ್ತೆ. ಈ ತೀವ್ರವಾದ ಹಳೆಗಾಲದನ್ಸೋ ಭಕ್ತಿ, ಶರಣಾಗತಿ ಎಲ್ಲ ಇದೆಯಲ್ಲ, ಅದಕ್ಕೆ ತದ್ವಿರುದ್ಧವಾಗಿ ಎಕ್ದಮ್ ಆಧುನಿಕ ಲೌಕಿಕ ವಿಷಯಗಳು ಬಂದು ಸೇರ್ಕೊಳ್ಳುತ್ತೆ.
ಓಹೋ, ಹೌದಾ?
ಹೌದು. ಬಿಲ್ ಗೇಟ್ಸ್ನಂತೆ ಬಾಗಿಲ್ ತೆಗಿ ಅಂತ ಹೇಳೋದು, ತನ್ನ ಹೆಸರನ್ನ ತಮಾಷೆಗೆ yoyo ಅನ್ನೋದು, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಹನಿಮೂನ್ಗೆ ಪ್ರಿಯತಮೆ ಮನೆಗೆ ಹೋಗಿ ಜಮಾಯಿ ಅಂದ್ರೆ ಅಳಿಯನಾಗಿ ಅಲ್ಲೇ ಇದ್ದುಬಿಡೋ ಆಸೆ.
ಅಬ್ಬಾ!
ಇದು ಆಳವಾದ ಭಾವನೆಗಳ ಜೊತೆ ಇದ್ದಕ್ಕಿದ್ದ ಹಾಗೆ ಹಾಸ್ಯವನ್ನ ಬೆರೆಸುತ್ತೆ.
ಹಾ, ಈ ವಿಚಿತ್ರ ಮಿಶ್ರಣ ಇದೆಯಲ್ಲ, ಅದೇ ಈ ಕಾವ್ಯದ ವಿಶೇಷತೆ ಇರ್ಬೋದು. ಇದು ಬಹುಶಃ ಕವಿ ಉದ್ದೇಶಪೂರ್ವಕವಾಗಿಯೇ ಮಾಡಿರೋದು. ಗಂಭೀರವಾದ ಭಕ್ತಿ ಮಧ್ಯೆ ಈ ಹಗುರವಾದ ಮಾಡರ್ನ್ ರೆಫರೆನ್ಸ್ ತರೋ ಮೂಲಕ ಕವಿ ಏನ್ ಹೇಳಕ್ ಟ್ರೈ ಮಾಡ್ತಿರ್ಬೋದು?
ಹ್ಮ್ ಹ್ಮ್ ಏನ್ ಹೇಳ್ಬೋದು?
ಪ್ರೀತಿಯ ತೀವ್ರ ಭಾವನೆ ಇದೆಯಲ್ಲ, ಅದು ಈ ಮಾಡರ್ನ್ ಜಗತ್ತಿನ ಏನೇ ಅಸಂಗತತೆ ಇದ್ರೂ ತನ್ನ ರೂಪ ಉಳಿಸ್ಕೊಳ್ಳುತ್ತೆ ಅಂತನಾ, ಅಥವಾ ಈ ಗೀಳು ಹಳೇದೇ ಆದ್ರೂ ಅದರ ಎಕ್ಸ್ಪ್ರೆಷನ್ ಹೊಸ ಕಾಲಕ್ಕೆ ತಕ್ಕ ಹಾಗೆ ಬದ್ಲಾಗುತ್ತಾ? ಆ ಜಮಾಯಿ ಆಗೋ ಆಸೆ ಇದೆಯಲ್ಲ, ಅದೂ ಒಂದ್ ರೀತಿ ಅವಳ ಪ್ರಪಂಚದಲ್ಲಿ ಪೂರ್ತಿ ಒಂದಾಗಿ ಹೋಗೋ ಬಯಕೆಯ ಮಾಡರ್ನ್ ರೂಪಕ ಕೂಡ ಆಗಿರ್ಬೋದು ಅಲ್ವಾ?
ಹೌದು, ಇಂಟ್ರೆಸ್ಟಿಂಗ್ ಪಾಯಿಂಟ್. ಈ ಹಾಸ್ಯ ಮತ್ತೆ ಗೀಳಿನ ಆಚೆಗೆ ಕವಿಯ ಕೊನೆಯ ಗುರಿ ಏನು? ಅದು ಬರೀ ಹೊರಗಿನ ಸೌಂದರ್ಯ ಅಲ್ಲ ಅಥವಾ ಜೊತೆಗಿರೋದು ಅಷ್ಟೇ ಅಲ್ಲ ಅನ್ನೋದು ಕ್ಲಿಯರ್ ಆಗತ್ತೆ. ಬೇಡ, ಈ ಪ್ರಯತ್ನ ಮಾಡಬೇಡ, ನನಗೆ ಬೇಕು ನಿನ್ನ ಆತ್ಮ, ನಿನ್ನ ಹೃದಯ ಅನ್ನೋ ಸಾಲುಗಳು ಇದನ್ನ ಖಚಿತಪಡಿಸುತ್ತವೆ.
ಹೌದು.
ಎಲ್ಲಾ ತೀವ್ರತೆ, ಶರಣಾಗತಿ, ಹಾಸ್ಯದ ಹೊರತಾಗಿಯೂ ಕವಿಗೆ ಬೇಕಾಗಿರೋದು ಒಂದು ಆಳವಾದ ಆತ್ಮೀಯವಾದ ಕನೆಕ್ಷನ್.
ಹೌದು, ಅದು ಕೊನೆಗೆ ಪ್ರೀತಿಯ ಸ್ಪಿರಿಚುವಲ್ ಡೈಮೆನ್ಷನ್ ಮುಟ್ಟೋ ಪ್ರಯತ್ನ ಥರ ಕಾಣಿಸುತ್ತೆ. ಫಿಸಿಕಲ್ ಅಟ್ರಾಕ್ಷನ್, ಗೀಳಿನಿಂದ ಶುರುವಾದ್ರೂ ಕವಿಯ ಹುಡುಕಾಟ ಇರೋದು ಅವಳ ಒಳಗಿನ ಆತ್ಮಕ್ಕಾಗಿ. ಈ ಹುಡುಕಾಟ ಈ ಕಾವ್ಯದ ಸಂಕೀರ್ಣತೆಗೆ ಇನ್ನೊಂದು ಲೇಯರ್ ಸೇರಿಸುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಕಾವ್ಯದ ತುಣುಕುಗಳು ನಮ್ಗೆ ಏನ್ ಹೇಳ್ತವೆ? ಇದು ಪ್ರೀತಿಯ ಒಂದು ಬಹಳ ತೀವ್ರವಾದ ಅಸಾಂಪ್ರದಾಯಿಕ ಚಿತ್ರಣ ಅನ್ಸುತ್ತೆ. ಇದರಲ್ಲಿ ಹಳೆ ಕಾಲದ ಭಕ್ತಿ ಇದೆ, ಸಂಪೂರ್ಣ ಶರಣಾಗತಿ ಇದೆ, ಸ್ವಲ್ಪ ಅಪಾಯಕಾರಿ ಅನ್ಸೋ ಗೀಳು ಇದೆ, ಮತ್ತೆ ಆಶ್ಚರ್ಯ ತರೋ ಮಾಡರ್ನ್ ಹಾಸ್ಯ ಇದೆ. ಎಲ್ಲವೂ ಮಿಕ್ಸ್ ಆಗಿದೆ.
ಖಂಡಿತ.
ಇದು ಪ್ರೀತಿಯ ಒಂದು ಮುಖ ಮಾತ್ರನಾ ಅಥವಾ ಪ್ರೀತಿಯೇ ಇಷ್ಟು ವಿಚಿತ್ರನಾ?
ನನ್ನ ಜೀವ ಬಿಗಿದಿಟ್ಟೆ ಪಾಯಲಿನಲ್ಲಿ ಅನ್ನೋ ಸಾಲಿದೆಯಲ್ಲ, ಅದು ಪದೇ ಪದೇ ಮನಸ್ಸಿಲ್ ಬರುತ್ತೆ. ಅದು ಕವಿಯ ಸ್ಥಿತಿಯ ಸಾರಾಂಶ ಅನ್ಸುತ್ತೆ. ಅವನ ಇಡೀ ಅಸ್ತಿತ್ವದ ಸೆಂಟರ್ ಪಾಯಿಂಟ್ ಅವಳಾಗಿದ್ದಾಳೆ. ಈ ಕಾವ್ಯ ಪ್ರೀತಿಯ ಆದರ್ಶ ರೂಪಕ್ಕಿಂತ ಹೆಚ್ಚಾಗಿ ಅದರ ಗೀಳಿನ, ಕೆಲವೊಮ್ಮೆ ಅಸಂಬದ್ಧವಾದ ರಿಯಾಲಿಟಿನ ತೋರಿಸ್ತಿರ್ಬೋದು. ಇದು ನಮ್ಮನ್ನ ಒಂದು ಮುಖ್ಯ ಪ್ರಶ್ನೆಗೆ ತಗೊಂಡು ಹೋಗುತ್ತೆ.
ಹೌದು, ಕೇಳುಗರು ಯೋಚನೆ ಮಾಡೋಕಿಲ್ಲೊಂದು ವಿಚಾರ ಇದೆ. ಈ ಕವನದಲ್ಲಿ ತೋರ್ಸಿರುವ ಹಾಗೆ ಸಂಪೂರ್ಣ ಶರಣಾಗತಿ, ಅಂದ್ರೆ ಗೀಳಿನ ಹಂತಕ್ಕೆ ಹೋಗೋ ತೀವ್ರ ಪ್ರೀತಿ, ಇವತ್ತಿನ ಕಾಲದ ಸ್ವಾಯತ್ತತೆ, ಸಮಾನತೆ ಅನ್ನೋ ಐಡಿಯಾಗಳಿರೋ ರಿಲೇಶನ್ಶಿಪ್ಗಳಲ್ಲಿ ಹೇಗೆ ಕಾಣಿಸುತ್ತೆ?
ಮತ್ತೆ ಈ ಸಾಂಪ್ರದಾಯಿಕ ಭಕ್ತಿ ಮತ್ತೆ ಮಾಡರ್ನ್ ತಮಾಷೆಗಳ ವಿಚಿತ್ರ ಕಾಂಬಿನೇಷನ್ ಇದೆಯಲ್ಲ, ಅದು ಪ್ರೀತಿ ಬಗ್ಗೆ ನಮ್ಮ ತಿಳುವಳಿಕೆಗೆ ಏನಾದರೂ ಹೊಸ ಹೊಳವು ಕೊಡುತ್ತಾ? ಇದನ್ನ ಸ್ವಲ್ಪ ಯೋಚಿಸಿ ನೋಡಿ.